ಆರ್ಎಸ್ಎಸ್ನ ಒಬ್ಬ ಸ್ವಯಂ ಸೇವಕನಾಗಿ ರಾಮಮಂದಿರ ಅಭಿಯಾನದಲ್ಲಿ ನರೇಂದ್ರ ಮೋದಿಯವರ ಪಾತ್ರವನ್ನ ಈ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರಿಗೆ ಗುಜರಾತ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯ ಜವಾಬ್ದಾರಿಯನ್ನ ನೀಡುತ್ತೆ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಚುನಾವಣಾ ಸಮಿತಿಯಲ್ಲಿ ಸದಸ್ಯರನ್ನಾಗಿ ನೇಮಕ ಮಾಡಿಕೊಳ್ಳುತ್ತೆ ಮತ್ತು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಕೊನೆಯವರೆಗೆ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿಯನ್ನು ನರೇಂದ್ರ ಮೋದಿಯವರು ನಿಭಾಯಿಸಿದ್ರು. ಪಕ್ಷದ ಜವಾಬ್ದಾರಿಗಳ ಜೊತೆ ಜೊತೆಗೆ ಅವರು ರಾಮ ಜನ್ಮಭೂಮಿ ಅಭಿಯಾನದಲ್ಲಿಯೂ ಸಕ್ರಿಯವಾಗಿ ಕಾರ್ಯಗಳನ್ನ ಮಾಡ್ತಲೇ ಬಂದ್ರು. ಹಾಗೆ ನೋಡಿದರೆ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯ ಜವಾಬ್ದಾರಿ ಜೊತೆಗೆ ರಾಮ ಜನ್ಮಭೂಮಿ ಅಭಿಯಾನಕ್ಕೆ ಅವರ ಕೊಡುಗೆ ಅದ್ವಿತೀಯ. ಮಂದಿರವಲ್ಲೇ ಕಟ್ಟುವೆವು ಸಂದೇಶವನ್ನ ರಾಷ್ಟ್ರಮಟ್ಟದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ತಲುಪಿಸುವಲ್ಲಿ ಮೋದಿಜಿ ಪಾತ್ರವಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೋಮನಾಥದಿಂದ ಅಯೋಧ್ಯವರೆಗೆ ಅಡ್ವಾಣಿ ಅವರ ಮುಂದಾಳತ್ವದಲ್ಲಿ ರಾಮ ಮಂದಿರಕ್ಕಾಗಿ ರಥಯಾತ್ರೆ ಆರಂಭವಾಗುತ್ತೆ. ಇದರ ಆಯೋಜನೆಯ ಜವಾಬ್ದಾರಿಯನ್ನ ಆಗ ಹೊತ್ತವರು ನರೇಂದ್ರ ಮೋದಿ. ಗುಜರಾತ್ನಲ್ಲಂತೂ ನರೇಂದ್ರ ಮೋದಿ ರಥದ ಜೊತೆಗೆ ಅನುಕ್ಷಣ ಇದ್ರು. ಅಂದಹಾಗೆ ನರೇಂದ್ರ ಮೋದಿಯವರು ಅಂದಿನಿಂದಾನು ನವರಾತ್ರಿಯ ಉಪವಾಸ ವ್ರತ ಮಾಡ್ತಾ ಇದ್ರು. ರಥಯಾತ್ರೆ ಸಂದರ್ಭ ಉಪವಾಸವಿದ್ಕೊಂಡೇ ನೇತೃತ್ವ ವಹಿಸಿದ್ದ ರಥ ಆ ಒಂಬತ್ತು ದಿನಗಳಲ್ಲಿ ಆರ್ನೂರು ಗ್ರಾಮಗಳನ್ನ ಸಂದರ್ಶಿಸಿತ್ತು. ಆದ್ರೆ ರಥಯಾತ್ರೆಗೆ ತೀವ್ರ ಸಮಸ್ಯೆ ಎದುರಾದದ್ದು ಬಿಹಾರದಲ್ಲಿ. ಅಡ್ವಾಣಿಯವರ ಮುಂದಾಳತ್ವದ ರಥ ಬಿಹಾರ ತಲುಪಿದಾಗ ಆವತ್ತಿನ ಅಲ್ಲಿನ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ರಾಜಕೀಯಕ್ಕಾಗಿ ಕಾನೂನು ದುರ್ಬಳಕೆ ಮಾಡಿಕೊಂಡ್ರು. ಲಾಲು ಪ್ರಸಾದ್ ಯಾದವ್ ಸರ್ಕಾರ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡಿದ್ದಲ್ಲದೆ ಶ್ರೀಯುತ ಅಡ್ವಾಣಿಯವರನ್ನ ಬಂಧಿಸಿಯೇ ಬಿಡ್ತು. ಆ ಸಂದರ್ಭದಲ್ಲಿ ಅಡ್ವಾಣಿಯವರ ಜೊತೆಗಿದ್ದವರು ನರೇಂದ್ರ ಮೋದಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವಿಶ್ವ ಹಿಂದೂ ಪರಿಷತ್ ರಾಮ ಮಂದಿರಕ್ಕಾಗಿ ದೆಹಲಿಯಲ್ಲಿ ಬೃಹತ್ ರ್ಯಾಲಿ ಆಯೋಜಿಸಿತ್ತು. ದೇಶದ ಹಲವು ಭಾಗಗಳಿಂದ ಸಾಧು ಸಂತರು, ಚಿಂತಕರು ಮತ್ತು ರಾಮ ಭಕ್ತರೆಲ್ಲ ಪ್ರಭು ಶ್ರೀರಾಮನ ಹೆಸರಲ್ಲಿ ದೆಹಲಿಯಲ್ಲಿ ಸೇರಿದ್ರು. ಸಾಧು ಸಂತರ ಜೊತೆ ಸಂತನಂಥ ಕಾರ್ಯಕರ್ತ ಮೋದಿ ಆವತ್ತು ದೆಹಲಿಯಲ್ಲೂ ಜವಾಬ್ದಾರಿಗಳನ್ನ ನಿಭಾಯಿಸಿದ್ರು. ಅಷ್ಟು ಮಾತ್ರವಲ್ಲ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಜನವರಿ ಇಪ್ಪತ್ತಾರರಂದು ಮುರಳಿ ಮನೋಹರ ಜೋಶಿಯವರ ನೇತೃತ್ವದಲ್ಲಿ ನರೇಂದ್ರ ಮೋದಿ ಜತೆಯಾಗಿ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ರಾಷ್ಟ್ರ ಧ್ವಜಾರೋಹಣ ಮಾಡೋ ಮೂಲಕ ಏಕತಾ ಯಾತ್ರೆಯ ಸಮಾರೋಪ ಮಾಡಿದ್ರು. ಆ ಯಾತ್ರೆಯ ಭಾಗವಾಗಿ ಅದೇ ಜನವರಿ ಹದಿನಾಲ್ಕರಂದು ಮೋದಿಯವರು ಅಯೋಧ್ಯೆಗೂ ಹೋಗಿದ್ರು.
ಅಲ್ಲಿ ರಾಮಲಲ್ಲಾ ಪ್ರಭು ಶ್ರೀರಾಮನ ವಿಗ್ರಹವನ್ನ ಮೋದಿ ಪುಟ್ಟ ಟೆಂಟ್ನಲ್ಲಿ ನೋಡಿ ಮರುಗಿ ಪ್ರಾರ್ಥನೆ ಮಾಡ್ತಾರೆ. ಆದರೆ ಅಲ್ಲೇ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಎಲ್ಲಿಯವರೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವಾಗೋದಿಲ್ವೋ ಅಲ್ಲಿಯವರೆಗೆ ಮತ್ತೆ ನಾನು ರಾಮನಿಲ್ಲದ ಅಯೋಧ್ಯೆಗೆ ಭೇಟಿ ನೀಡಲಾರೆ, ಮಂದಿರದ ಅಡೆತಡೆ ನಿವಾರಿಸುವವರೆಗೆ ಅಯೋಧ್ಯೆಗೆ ಮರಳಲಾರೆ ಅನ್ನೋ ಸಂಕಲ್ಪವನ್ನ ಮಾಡ್ತಾರೆ. ಹಾಗಾಗಿ ಮಂದಿರ ನಿರ್ಮಾಣಕ್ಕೆ ಎಲ್ಲ ಅಡೆತಡೆ ನಿವಾರಣೆ ಆಗುವವರೆಗೆ ಪ್ರಧಾನಿಯಾಗಿಯೂ ನರೇಂದ್ರ ಮೋದಿಯವರು ಅಯೋಧ್ಯೆಯ ನೆಲಕ್ಕೆ ಕಾಲಿಡೋದಿಲ್ಲ. ನರೇಂದ್ರ ಮೋದಿಯವರು ಅಯೋಧ್ಯೆಗೆ ಭೇಟಿ ನೀಡೋದೇ ಮಂದಿರ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಹಸಿರು ನಿಶಾನೆ ತೋರಿಸಿದ ಬಳಿಕ. ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತರಂದು ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಸಂಕಲ್ಪ ಸಿದ್ಧಿಯಾದ ಮೇಲಷ್ಟೇ ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಐದರಂದು ನರೇಂದ್ರ ಮೋದಿಯವರು ಭವ್ಯ ರಾಮ ಮಂದಿರ ನಿರ್ಮಾಣಕ್ಕೆ ಶಿಲಾನ್ಯಾಸಕ್ಕಾಗಿ ಅಯೋಧ್ಯೆಗೆ ಭೇಟಿ ನೀಡಿದ್ರು. ರಾಮಧ್ಯಾನ ಮೋದಿಯವರನ್ನ ಅದ್ಯಾವ ಪರಿ ಆವರಿಸಿತ್ತು ಅಂದ್ರೆ ಶ್ರೀರಾಮನಿಗೆ ಸಮರ್ಪಿಸಿ ಅವರೊಂದು ಕವಿತೆ ಬರೆದಿದ್ದಾರೆ. ಕೈಗೆ ಸಿಕ್ಕಿದ ಪಕ್ಷದ ಲೆಟರ್ ಹೆಡ್ನಲ್ಲೇ ಆ ಕವಿತೆ ಅವರ ಹಸ್ತಾಕ್ಷರದಲ್ಲಿ ಮೂಡಿ ಬಂದಿರೋದನ್ನ ನೀವಿಲ್ಲಿ ಕಾಣ್ಬೋದು. ಮಂದಿರ ನಿರ್ಮಾಣಕ್ಕಾಗಿ ಮೋದಿ ಪ್ರತಿ ವರ್ಷವೂ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಲೇ ಬಂದ್ರು. ಒಂದಲ್ಲ ಒಂದು ಕಾರ್ಯದ ಮೂಲಕ ಜನಾಂದೋಲನಕ್ಕೆ ಇಂಧನ ತುಂಬ್ತಾನೆ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಂದಿರಕ್ಕಾಗಿ ಹಸ್ತಾಕ್ಷರ ಅಭಿಯಾನ ಆರಂಭವಾಯಿತು. ದೇಶಾದ್ಯಂತ ಒಟ್ಟು ಹತ್ತು ಕೋಟಿ ಸಹಿ ಸಂಗ್ರಹ ಮಾಡಲಾಯಿತು. ಆ ಅಭಿಯಾನದಲ್ಲೂ ಮೋದಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಅಡೆತಡೆ ನಿವಾರಿಸಿಯೇ ಅಯೋಧ್ಯೆಗೆ ಮರಳೋ ಸಂಕಲ್ಪ ಮಾಡಿದ್ದ ನರೇಂದ್ರ ಮೋದಿಯವರಿಗೆ ರಾಮ ಮಂದಿರ ನಿರ್ಮಾಣ ಆಂದೋಲನ ಅನ್ನೋದು ವ್ಯಕ್ತಿತ್ವದ ಭಾಗವೇ ಆಗಿ ಹೋಯಿತು. ಮಂದಿರ ನಿರ್ಮಾಣಕ್ಕಾಗಿ ಭಾರತದಲ್ಲಿ ಮಾತ್ರವೇ ಅಲ್ಲ, ವಿದೇಶದಲ್ಲೂ ಅಭಿಯಾನಕ್ಕೆ ಇಂಬು ನೀಡೋ ಕೆಲಸ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೌರಿಷಸ್ನ ಮೋಕಾದಲ್ಲಿ ಅಂತಾರಾಷ್ಟ್ರೀಯ ರಾಮಾಯಣ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಆಮಂತ್ರಣ ನೀಡಲಾಗಿತ್ತು. ಪ್ರಭು ಶ್ರೀರಾಮನ ಜೀವನದ ಬಗ್ಗೆ ಅಂದು ಮೋದಿಜಿ ವಿಸ್ತೃತ ಅಧ್ಯಯನಪೂರ್ವಕ ಭಾಷಣ ಮಾಡಿದ್ರು. ಎರಡ್ ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿಯಾದರು. ಆದರೆ ಆಗಲೂ ರಾಮ ಮಂದಿರ ಅಭಿಯಾನಕ್ಕೆ ಪ್ರತಿ ವರ್ಷವೂ ತನ್ನಿಂದ ಸಾಧ್ಯವಾದ ಕೊಡುಗೆಗಳನ್ನ ನೀಡ್ತಾ ಬಂದ್ರು. ಮಂದಿರ ಯಾಕೆ ನಿರ್ಮಾಣವಾಗಬೇಕು ಅನ್ನುವ ಪ್ರಶ್ನೆಗಳಿಗೆ ಸಮರ್ಥ ಉತ್ತರಗಳನ್ನ ನೀಡ್ತಾ ಬಂದ್ರು. ರಾಷ್ಟ್ರೀಯ ಏಕತೆಗೆ ಶಕ್ತಿ ತುಂಬುವ ಕೆಲಸವನ್ನ ರಾಮ ಮಂದಿರ ಮಾಡಲಿದೆ, ನಾಗರಿಕರಲ್ಲೂ ಸಮಾನತೆಯ ಭಾವ ಮೂಡಿಸೋ ಕಾರ್ಯವನ್ನ ಮಂದಿರ ಮಾಡಲಿದೆ ಅನ್ನೋದು ಮೋದಿಜಿ ಪ್ರತಿಪಾದನೆಯಾಗಿತ್ತು. ತದನಂತರ ಮಂದಿರ ನಿರ್ಮಾಣಕ್ಕೆ ಇದ್ದ ಎಲ್ಲ ಅಡೆತಡೆಗಳನ್ನು ನರೇಂದ್ರ ಮೋದಿಯವರು ಹೇಗೆ ನಿಭಾಯಿಸಿದ್ರು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ.